ಫ್ರೆಂಡ್ಸ್ ನೋಡ್ರಿ, ಈಗ ರಾತ್ರಿ ಊಟಕ್ಕೆ ಬೀಟ್ರೂಟ್ ಪಲ್ಯ ಮಾಡೀನಿ. ಇನ್ನೊಂದು ಸ್ವಲ್ಪ ನೀರೈತಿ, ಕುದಿಲೆ ಅಂತ ಬಿಟ್ಟೀನಿ. ಆಮೇಲೆ ಇಲ್ಲಿ ಹಿಟ್ಟು ರೆಡಿ ಐತಿ ಪಲ್ಯ. ಇದು ಏನಪ್ಪ ಅಂದರೆ ಚಪಾತಿ ಮಾಡೋಕೆ ನೋಡಿರಿ. ಚಪಾತಿ ಮಾಡೋಕ್ಕಿಂತ ಮುಂಚೆ ಹಿಟ್ಟು ನಾದಿ ಇಟ್ಬಿಟ್ವಿ ಅಂದ್ರೆ ಚಪಾತಿ ಸಾಫ್ಟಾಗಿ ಬರ್ತಾವೆ ನೋಡಿರಿ. ಹಿಂಗಿರ್ಬೇಕು ಹಿಟ್ಟು ಮುಟ್ಟಿದ್ರೆ ಚಪಾತಿ. ಕೆಲವೊಬ್ಬರು ಹೆಂಗೆ ಮಾಡಬೇಕು ಸಾಫ್ಟಾಗಿ ಅಂತ ಕೇಳ್ತಾರೆ. ನಾವು ಚಪ್ ಪಲ್ಯ ಮಾಡೋಕ್ಕಿಂತ ಮುಂಚೆನ ನಾದಿ ಇಟ್ಬಿಟ್ರೆ ಹಿಂಗೆ ನೋಡಿರಿ, ಈ ಥರ ಇರ್ಬೇಕು ಹಿಟ್ಟು ಸಾಫ್ಟಾಗಿ. ಅಂದ್ರೆ ಚಪಾತಿ ಸಾಫ್ಟಾಗಿ ಬರ್ತಾವೆ, ಉಬ್ಬಿ ಉಬ್ಬುತ್ತಾವೆ ಪೂರಿ ಉಬ್ಬಿದಂಗೆ. ಏನಮ್ಮ
ಆಮ್ಲೆಟ್ ಹ್ಞೂ, ಎರಡು ಮೊಟ್ಟೆ ನಾನು ಮತ್ತೆ ಮದರ್ಟಿ ಹಾಫ್ ಇದನ್ನ ಮಾಡ್ಕೊಂತೆ.
ಈಗ? ಹ್ಞೂ ಹಾಕ್ತೀಯಾ?
ಹಾಕ್ತೀಯ ಈರುಳ್ಳಿ?
ನೀ ಹಾಕ್ತೀಯಾ?
ಯಾರು ಹಾಕ್ ನೀನು ಹಾಕ್ತೀಯ, ನಾನು ಹಾಕ್ಲ?
ನೀನೇ ಹಾಕು. ಹ್ಞೂ ನೋಡಿಲ್ಲ ನೋಡ್ರಿ, ನೀನೇ ಹಾಕಂದ್ಬಿಟ್ಲೆ. ಇನ್ನೊಂದು ಐದು ನಿಮಿಷ ಕುದಿಲಿ, ನಾನು ಉಳ್ಳಿ ಹರ್ಕೊಂಡು ಎಣ್ಣೆ ಹಚ್ಚಿ ಇಟ್ಕೊತೀನಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ರಾತ್ರಿ ಊಟ ತಿನ್ನಿಸ್ತಾ ಇದ್ದಾರೆ.
ಬೀಟ್ರೂಟ್ ಪಲ್ಯ, ಚಪಾತಿ.
ಬೀಟ್ರೂಟ್ ಪಲ್ಯ ಮತ್ತು ಚಪಾತಿ ನಮ್ಮ ಅಕ್ಕಂಗೆ ತಿನ್ನಿಸ್ತಿದ್ದಾರೆ.
ಹ್ಞೂ
ತಿನ್ನು ನೀನು, ಒಂದು ತುತ್ತು ತಿಂದು ಹೇಳು ಹಂಗಾಗೈತಂತ.
ಹ್ಞೂ
ಬಿಸಿ ಬಿಸಿ ಚಪಾತಿ, ಬಿಸಿ ಬಿಸಿ ಪಲ್ಯವು.
ಹ್ಞೂ
ಆಮ್ಲೆಟ್ ಜೊತೆ ಹಾಕ್ಬೇಕಾಗಿತ್ತಲ್ಲಮ್ಮ ಒಂದು ಚಪಾತಿ. ಇಲ್ಲಿ ಹ್ಞೂ ನಮ್ಮ ಎತ್ತರನೂ ತಿಂತವನೆ.
ಇದು ಪಲ್ಯ ತಿಂದು
ಎತ್ತ ಹೆಂಗಾಗೈತೆ?
ಸೂಪರ್.
ಹ್ಞೂ ಸೂಪರ್ ಆಗೈತಂತ.
ಮುಂದಕ್ಕೆ ಬಾ. ಅಯ್ಯಪ್ಪ
ನಮ್ಮ ಎತ್ತರ ಯಕ್ಷಿತ್, ಸಾರಿ ಯಕ್ಷಿತ್ ಮಲ್ಕೊಂಡಿದ್ದಾನೆ. ಜಲ್ಕ ಗಿಲ್ಕ ಹೊಡೋದಿ
ಬರಲ್ಲ ಮಿಂಚಾಯ್ತು.
ಮಾ ಅವ್ನು ತಿನ್ಲಿಲ್ಲ ಅಂದ್ರೆ ಅಕ್ಕಂಗೆ ತಿನ್ಸು. ನೋಡ್ರಿ ಇಲ್ಲಿ
ಇಲ್ಲ ಹಾಕಿನ ನಾಳೆ ಕರೆಸ್ತೀನಿ.
ಕರ್ಸ್ಬೇಡ, ಮಾಡ್ಕೊಂಡು ಹೋಗು.
ಫ್ರೆಂಡ್ಸ್, ಇಲ್ಲಿ ನಮ್ಮಪ್ಪ ಆಮ್ಲೆಟ್ ಹಾಕ್ತಿದ್ದಾರೆ ನನಗೆ ಮತ್ತೆ ಎಲ್ಲರಿಗೂ. ಎಲ್ಲರಿಗೂ ಹಾಕತ್ತೀನಪ್ಪ.
ಹ್ಞೂ.
ಈರುಳ್ಳಿ ಜೊತೆ ಹಾಕ್ತು ಚಪಾತಿ. ಹ್ಞೂ ಇಲ್ಲಿ ಮೊಟ್ಟೆ ಪಲ್ಯ ಚಪಾತಿ ಬಿಸಿ ಬಿಸಿ ಎಲ್ಲ.
ಬಾ.
ನಮ್ಮ ಅಂಟಿ ನೋಡ್ರಿ ಹೆಂಗೆ ನಿಂತಾಳ.
ಸಾಮಾನ್ಯ ದಬ್ಬಾಕತ್ತೀನಿ.
ಹ್ಞೂ ಇವ ನೋಡ್ರಿ ಏನೋ ಮಾಡಾಕುಂತಾನ ಇಲ್ಲಿ ನೋಡ್ರಿ.
ಮಸ್ತ್ ಆಗೈತಿ ಬೀಟ್ರೂಟ್ ಪಲ್ಯ.
ಮಸ್ತಾಗಿತ್ತ. ಅದಕ್ಕೆ ಈ ಥರ ತಿನ್ನಕುತ್ತಾನೆ. ಇಲ್ಲ ಅಂತಂದ್ರ ಇಲ್ಲಿ ನೋಡಲಿ ಆಟ ಹಾ ನೋಡು ಹಿಂಗೆ ಮಾಡ್ತಿದ್ದ.
ಸಪ್ಪ ಅಂತ ತಿನ್ನಕ್ ನಾನು ಪಲ್ಯನ ತಿನ್ಬೇಕು.
ಅದ್ರ ಜೊತೆಗೆ ನೋಡ, ಅಕ್ಕ ತಿನ್ನಾಕತ್ತಾಳ ಗುಡ್ ಗರ್ಲ್.
ಮಾ, ನಂಗೆ ತಿನ್ಸ್ಮಾ ನೀನು.
ಹಾಂ ನೋಡು, ಅಕ್ಕ ತಿಂದ್ ನೋಡು. ಓಡ್ಬಾ ಓಡ್ಬಾ ಓಡ್ಬಾ, ಬಾಯ್ ಆಯ್ತು, ಓಡ್ಬಾ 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 ಓಡ್ಬಾ.
ಸೂಪರ್. ಯಾ ಫಸ್ಟು.
ಹಾ, ಓಡ್ ಬಂದ ಬಂದ. ಹ್ಮ್ ಬಂತು ಬಂತು. ಯಾರು ಫಸ್ಟ್, ಯಾರು ಫಸ್ಟ್? ನೋಡಿ ಬಂದ್ ಅಕ್ಕ. ಓಡ್ಬಾ ಓಡ್ಬಾ ಓಡ್ಬಾ. ಹಾ, ಗುಡ್, ವೆರಿ ಗುಡ್, ಸೂಪರ್ ಅಮ್ಮ. ಹ್ಮ್ ಸೂಪರ್.
ಮಾ, ನಂಗೆ ಸಪ್ಪೊಂದಿಡು. ನೋಡ್ರಿ, ಹಿಂಗೆ ಮಾಡ್ಬಿಡ್ತಾನ ಒಂದು ಟೈಮ್. ಇವ ಕಾಲು ಇಟ್ಕೊಬಿಡ್ತಾನ. ಇಲ್ಲ ಬಿಡು. ಏ, ಬೀಳ್ತೀನಿ ನಾನು, ಹಿಂದೆ ಏನೋ ಇಲ್ಲ.
ಫ್ರೆಂಡ್ಸ್ ನೋಡಿರಿ, ರಾತ್ರಿ ಅಷ್ಟು ವಿಡಿಯೋ ಆಯಿತು. ಮತ್ತು ಮರುದಿನ ಬೆಳಿಗ್ಗೆ ನಾನು ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ಒಂದು ಗ್ಲಾಸ್ ನೀರಿಗೆ ಒಂದು ಅರ್ಧ ಸ್ಪೂನಷ್ಟು ಓಂ ಕಾಳು, ಅಂದರೆ ಅಜ್ವೈನ, ಒಂದು ಅರ್ಧ ಸ್ಪೂನಷ್ಟು ಸೋಂಪು, ಒಂದು ಅರ್ಧ ಸ್ಪೂನಷ್ಟು ಇದು ಏನಪ್ಪ ಅಂದರೆ ಜೀರಿಗೆ, ಇವನ್ನೆಲ್ಲ ಹಾಕಿದ್ದೀನಿ. ಮತ್ತು ಧನಿಯಾ ಕಾಳನ್ನು ಇದ್ದರೆ ಧನಿಯಾ ಕಾಳನ್ನ ಹಾಕಬೇಕು ಒಂದು ಅರ್ಧ ಸ್ಪೂನಷ್ಟು. ಚೆನ್ನಾಗಿರುತ್ತೆ ಫ್ರೆಂಡ್ಸು. ರಾತ್ರಿ ನೆನೆ ಇಟ್ಬಿಟ್ಟು ಒಂದು ಗ್ಲಾಸ್ ನೀರಲ್ಲಿ ರಾತ್ರಿ ನೆರಿ ನೆನೆ ಇಟ್ಟು ಮರುದಿನ ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ಕುದಿಸ್ಬೇಕು. ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸಷ್ಟು ಆಗಬೇಕು, ಅಲ್ಲಿವರೆಗೂ ಕುದಿಸ್ಬೇಕು. ಕುದಿಸಿದಾದ್ಮೇಲೆ ಸೋಸ್ಕೊಂಡು ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಇನ್ನೂ ಒಳ್ಳೆಯದು. ಖಾಲಿ ಹೊಟ್ಟೆಲಿ ಕುಡಿಯೋಕ್ಕಾಗಿಲ್ಲ ನಮ್ಗೆ ಅಂತಂದರೆ ನೀವು ಯಾವಾಗ ಬೇಕಾದರೂ ಅದನ್ನ ಕುದಿಸ್ಕೊಂಡು ಕುಡಿಬೋದು. ಆಮೇಲೆ ಏನಪ್ಪ ಅಂದರೆ ಅರ್ಧ ಇದು ನಾಲ್ಕು ಅವರ್ ಆದರೂ ನೆನೆಸ್ಬಿಟ್ಟು ನಾವು ಕುಡಿಬೋದು ಫ್ರೆಂಡ್ಸು. ಇದನ್ನು ಎದಕ್ಕೆ ಕುಡಿಬೇಕು ಅಂತ ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊತಾ ಇದ್ದೀನಿ. ಎದಕ್ಕೆ ಕುಡಿಬೇಕು ಅಂತಂದ್ರೆ ಇವಾಗ ನೋಡಿರಿ, ಕೆಲವೊಂದು ಬಾಣಂತಿಯರಿಗೆ ಏನಪ್ಪ ಅಂತಂದರೆ ಬಾಣಂತನ ಟೈಮಲ್ಲಿ ಬಿಸಿ ನೀರು ಕುಡಿತಾರೆ, ಆಮೇಲೆ ಹೀಟಿನ ಪದಾರ್ಥ ತಿಂತಾರೆ. ಈ ಥರ ಆದಾಗ ಅವ್ರಿಗೆ ಏನಾಗುತ್ತೆ ಅಂದರೆ ಮೋಷನ್ನು ಈಸಿಯಾಗಿ ಪಾಸ್ ಆಗಂಗಿಲ್ಲ. ಹಾಗಾಗಿ ತುಂಬ ತ್ರಾಸಾಗುತ್ತೆ. ಮತ್ತು ಅಲ್ಲಿ ಅವರಿಗೆ ಮೋಸನ್ ಮೋಷನ್ ಮಾಡುವಂಥ ಜಾಗದಲ್ಲಿ ತುಂಬ ಪೇನ್ ಆಕ್ಕೈತಿ. ಹಾಗಾಗಿ ಮೋಷನು ಕೂಡ ಗಟ್ಟಿಯಾಗಿರುತ್ತೆ. ಹಾಗಾಗಿ ಇದನ್ನು ನೀವು ಒಂದಿನ ಬಿಟ್ಟು ಒಂದಿನ ಕುದಿಸ್ಕೊಂಡು ಆ ನೀರನ್ನು ಕುಡಿದಾಗ ಈಸಿಯಾಗಿ ಮೋಷನ್ ಪಾಸ್ ಆಗುತ್ತೆ ಫ್ರೆಂಡ್ಸು. ಬೇಕಂದರೆ ಟ್ರೈ ಮಾಡಿ ನೋಡಿರಿ ಇದನ್ನು. ಆಮೇಲೆ ಮಲಬದ್ಧತೆ ಅನ್ನೋದು ಇರೋದಿಲ್ಲ. ಪೈಲ್ಸು, ಹೆಮರಾಯ್ಡ್ಸು ಈ ಥರ ಏನಾದರೂ ಪ್ರಾಬ್ಲಮ್ ಇರುತ್ತೆ ನೋಡಿರಿ, ಅಂಥವರೆಲ್ಲರೂ ಇದನ್ನು ಮಾಡ್ಕೊಂಡು ಕುಡೀರಿ, ತುಂಬ ಒಳ್ಳೆಯದು ಫ್ರೆಂಡ್ಸು. ನಾನು ನಮ್ಮ ತಂಗಿ ಮನೆಯಲ್ಲಿ ಮಾಡಿಕೊಂಡು ಕುಡಿತಾ ಇದ್ದೀವಿ ಈಗ. ಯಾಕಂದ್ರೆ ಅದ್ರದ್ದು ರಿಸಲ್ಟು ನಮ್ಗೆ ಗೊತ್ತಾಗೈತಿ. ನಮ್ಮ ತಂಗಿ ಅದನ್ನು ಎಲ್ಲದು ಜೀರ್ಣ ಆಗುವಂಥದ್ದೆಲ್ಲ ನೋಡೋಣಿರು ಅಂತ ಹೇಳಿಬಿಟ್ಟು ನೆನೆಸಿ, ರಾತ್ರಿ ನೆನೆಸಿ ಬೆಳಗ್ಗೆ ಕುದಿಸ್ಕೊಂಡು ಕುಡ್ದಾಳ. ಅಲ್ಲಿಂದ ಅವತ್ತಿಂದ ಆಕೆಗೆ ಅದು ತುಂಬ ಹೆಲ್ಪ್ ಆಗೈತಿ. ಅದನ್ನು ನನಗೂ ಕೂಡ ಹೇಳಿದ್ಲು. ಹಾಗಾಗಿ ನಾನು ಕೂಡ ಅದನ್ನು ಮಾಡ್ತಾಯಿದ್ದೀನಿ, ಫಾಲೋ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆ ರಿಸಲ್ಟ್ ಕೊಡ್ತಾ ಫ್ರೆಂಡ್ಸ್. ಹಾಗಾಗಿ ನಿಮಗೂ ಏನಾದರೂ ಆ ಥರ ಪ್ರಾಬ್ಲಮ್ ಇತ್ತಪ್ಪ ಅಂತಂದ್ರೆ ಪ್ಲೀಸ್ ಈ ಟಿಪ್ಸನ್ನು ಫಾಲೋ ಮಾಡಿರಿ. ನೀವು ಹೇಳ್ತೀರಿ, ಕಮೆಂಟ್ ಮಾಡಿ. ತುಂಬ ಒಳ್ಳೇದೈತಿ ಟಿಪ್ಸು, ಒಂದು ಒಳ್ಳೆ ಮನೆ ಮದ್ದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿರಿ, ಬೇಕಂದ್ರೆ ಟ್ರೈ ಮಾಡಿ ನೋಡಿರಿ. ಯಾರಿಗೆಲ್ಲ ಕಾನ್ಸ್ಟಿ ಕಾನ್ಸಿ ಕಾನ್ಸ್ಟಿಪೇಷನ್ ಏನಂತಾರೆ, ಮಲಬದ್ಧತೆ ಅಂದ್ಬಿಡ್ತೀನಿ ರೀ ಕನ್ನಡದಾಗ, ಅದು ಯಾಕೋ ಬಾಯಿಗೆ ಬರ್ತಾ ಇಲ್ಲ. ಮಲಬದ್ಧತೆ ಮಲಬದ್ಧತೆ ಪ್ರಾಬ್ಲಮ್ ಇರುತ್ತೆ ನೋಡಿರಿ, ಅಂಥವರು ಇದನ್ನು ಕಷಾಯನ ಕುದಿಸ್ಕೊಂಡು ಕುಡಿಬೋದು ಫ್ರೆಂಡ್ಸ್. ತುಂಬಾ ಒಳ್ಳೇದೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಒಂದು ಒಂದಿನ ಬಿಟ್ಟು ಒಂದಿನ ಕುಡೀರಿ, ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಅದ್ರದ್ದು ರಿಸಲ್ಟ್. ನೀವೇ ಕಮೆಂಟ್ ಮಾಡ್ತೀರಿ ನನಗೆ ಬಂದು. ಅದನ್ನು ಕಾಯಿಸ್ಕೊಂಡು ಕುಡಿದಾದ್ಮೇಲೆ ನೋಡಿರಿ, ಈಗ ರಾತ್ರಿ ನಾನು ಚಪಾತಿ ಮಾಡಿದ್ನೆಲ್ಲ, ಅರ್ಧ ಚಪಾತಿ ಹಿಟ್ಟು ಉಳ್ದಿತ್ತು. ರಾತ್ರಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ತಿಂದಿದ್ವಿ. ಇನ್ನು ಚಪಾತಿ ಹಿಟ್ಟು ಉಳ್ದಿತ್ತು ಮತ್ತು ಪಲ್ಯನೂ ಉಳ್ದಿತ್ತು. ಆ ಪಲ್ಯ ಮತ್ತು ಚಪಾತಿ ಎರಡು ಬಾಕ್ಸಿಗೆ ಕಟ್ಟಿದ್ರಾಯ್ತು ಅಂಥೇಳಿ ಮತ್ತು ಚಪಾತಿ ಮಾಡಾಕತ್ತೀನಿ ನೋಡಿರಿ ಈಗ ಬಾಕ್ಸಿಗೆ ನಮಿತಾಗ ಮತ್ತು ನಮ್ಮ ಮನೆಯವ್ರಿಗೆ. ಮತ್ತು ಸುಮ್ಮನೆ ಅವ್ರಿಗೆ ದಿನಾಲು ಬರೀ ರೈಸ್ ಐಟಮ್ ಏನು ಕೊಟ್ಟು ಕಳ್ಸೋದು, ಹೆಂಗಾದ್ರೂ ಪಲ್ಯ ಐತಲ್ಲ, ನೈಟ್ ಆದ್ರೆ ಮಾಡೀನಿ, ಅದು ಇನ್ನೂ ಚೆನ್ನಾಗಿರುತ್ತೆ. ಬೀಟ್ರೂಟ್ ಪಲ್ಯ ಇದ್ರ ಜೊತೆಗೆ ಮಸ್ತ್ ಕಾಂಬಿನೇಷನು ಚಪಾತಿ ಜೊತೆಗೆ ತೊಗೊಂಡು ಹೋಗಲಿ ಅವ್ರು ಅಂಥೇಳಿ ಬಿಸಿ ಚಪಾತಿ ಮಾಡಾಕತ್ತೀನಿ. ಪಲ್ಯನ ಬೆಳಗ್ಗೆನ ಬಿಸಿ ಮಾಡಿಟ್ಟಿದ್ದೆ ಫ್ರೆಂಡ್ಸ್. ನೋಡ್ಬೋದು ಚಪಾತಿ ಯಾವ ರೀತಿ ಉಬ್ಬಿ ಬರ್ತಾವೆ ಫ್ರೆಂಡ್ಸು, ತುಂಬ ಚೆನ್ನಾಗಿ ಸಾಫ್ಟಾಗಿ ಬರ್ತಾವೆ. ತುಂಬ ಜನ ನಿಮ್ಮ ತಂಗಿ ಯಾಕೆ ನಿಮ್ಮ ಮನೇಲೇ ಇದ್ದಾರಾ, ನಿಮ್ಮ ತಂಗಿ ಗಂಡ ಯಾಕೆ ಬಂದಿಲ್ಲ ಅಂತ ನಿನ್ನೆ ಒಂದಿಬ್ಬರು ಕಮೆಂಟ್ ಮಾಡಿ ಕೇಳಿದರು. ಏನಿಲ್ಲ, ನಾನೇನು ಕರೆಸ್ಕೊಂಡಿದ್ದೆ ಆಕೆಗೆ, ನಮ್ಮ ತಂಗಿಗೆ. ಯಾಕಂದ್ರೆ ಅವತ್ತು ಹಾಲು ಕುಸಿ ಹಂಗೆ ಹೋಗಿಬಿಟ್ರು ಅವರು, ರಾತ್ರಿನೇ ಹೋಗಿಬಿಟ್ರಲ್ಲ. ಹಂಗಾಗಿ ಒಂದು ವಾರ ನಮಗೂ ಕೂಡ ಇಲ್ಲಿ ಅಡ್ಜಸ್ಟ್ ಆಗ್ಬೇಕಲ್ಲ, ನಾವೇನು ಕೂಡ ಮನ್ಯಾಗ ಅಡ್ಜಸ್ಟ್ ಆಗಬೇಕು. ಹಂಗಾಗಿ ಮನ್ಯಾಗ ಕೆಲಸನೇ ಇದ್ದು ಎಲ್ಲ ಹೊಂದಿಸ್ಕೊಳೋದು ಅದು. ಬಾ ಅಂತಂದು ಕರೆದಿದ್ದೆ, ಆಕೆ ಬಂದಿದ್ಲು. ಮತ್ತು ಆಕೆ ಗಂಡನೂ ಕೂಡ ಕೆಲಸದಾಗ ಭಾಳ ಬ್ಯುಸಿ ಇದ್ದ, ಹಂಗೆ ಬಂದು ಹಂಗೆ ಹೋಗ್ತಾ ಇದ್ದ. ಹಂಗಾಗಿ ಅವರು ವಿಡಿಯೋದೊಳಗೆ ಬಂದಿಲ್ಲ ನಮ್ಮ ತಂಗಿ ಗಂಡ. ಅವಸರಲ್ಲೇ ಬಂದು ಅವಸರಲ್ಲೇ ಹೋಗ್ತಿದ್ರಲ್ಲ, ಹಂಗಾಗಿ ವಿಡಿಯೋದಾಗ ಕಾಣಿಸ್ಕೊಂಡಿಲ್ಲ. ಏನೂ ಇಲ್ಲ, ನಾನೇ ಕರೆಸ್ಕೊಂಡಿದ್ದೆ ಅಷ್ಟೇ. ಇನ್ನೇನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ನೀವು ಬೇರೆ. ನೋಡಿರಿ ಚಪಾತಿ ಎಷ್ಟು ಚಂದ ಉಬ್ಬಿ ಬರಾಕತ್ತವೆ ಫ್ರೆಂಡ್ಸ್. ತುಂಬ ರುಚಿ ರುಚಿನೂ ಇರ್ತಾವೆ. ಈ ರೀತಿ ಎಣ್ಣೆ ಹಚ್ಚಿ ಮಾಡ್ತೀವಿ ನೋಡಿರಿ, ಬಿಸಿ ಬಿಸಿ ಬರೀ ಸಪ್ಪನ್ವ ತಿನ್ಬೋದು, ಅಷ್ಟು ಚಲೋ ಇರ್ತಾವೆ ಚಪಾತಿ. ನೋಡಿರಿ ಪೂರಿ ಈ ಥರ ಉಬ್ಬಾಕತ್ತೈತೆ ನೋಡಿರಿ. ಈ ಥರ ಉಬ್ಬಿ ಬರ್ಬೇಕಂದ್ರೆ ಸ್ವಲ್ಪ ನಾವು ಹಿಟ್ಟನ್ನು ಸ್ಮೂತಾಗಿ ನಾದ್ಕೋಬೇಕು, ಬೇಗ ನಾದಿಡಬೇಕು. ಅಂದ್ರೆ ಚೆನ್ನಾಗಿ ಉಬ್ಬಿ ಬರ್ತವೆ, ಸಾಫ್ಟ್ ಆಕ್ಕವು ಫ್ರೆಂಡ್ಸ್. ಸ್ವಲ್ಪ ಹೊತ್ತಿತ್ತು ನೋಡಿರಿ. ಯಾಕಂದ್ರೆ ಹೊಳಸಿ ಹಾಕೋದು ಸ್ವಲ್ಪ ಲೇಟ್ ಆಯ್ತಲ್ಲ, ಹಾಗಾಗಿ ಹೊತ್ತಿ ಬಿಡ್ತು. ಹೊತ್ತಿದ್ರೆ ಏನು ಪರವಾಗಿಲ್ಲ, ಸ್ವಲ್ಪ ಹೊತ್ತೈತಿ, ಜಾಸ್ತಿ ಹೊತ್ತಿದ್ರೆ ತಿನ್ನೋಕ್ಕಾಗಲ್ಲ. ಈ ರೀತಿ ಆದರೆ ಆರಾಮ್ಸೆ ತಿನ್ಬೋದು, ಇನ್ನೂ ಟೇಸ್ಟಿಯಾಗಿರ್ತವೆ. ಇದ್ರ ಜೊತೆಗೆ ಹೇಳಿದ್ನಲ್ಲ ಬೀಟ್ರೂಟ್ ಪಲ್ಯ ಫ್ರೆಂಡ್ಸ್, ಅವರಿಬ್ಬರಿಗೆ ಮಾಡಿಕೊಟ್ಟು ಕಳಿಸಿದೆ. ಅವಲಕ್ಕಿ ಅಥವಾ ಉಪ್ಪಿಟ್ಟು ಮಾಡ್ತೀನಿ, ತಿನ್ಕೊಂಡು ಹೋಗ್ರಿ, ಇದನ್ನು ಬುತ್ತಿ ಕಟ್ಕೊಂಡು ಹೋಗ್ರಿ ಅಂದೆ. ಬಟ್ ನಮ್ಮ ಮನೆಯವ್ರು ಬೇಡ, ಇವನ್ನ ಚಪಾತಿ ತಿಂತೀವಿ ತಗೋ, ಮತ್ತೆ ಯಾಕೆ ಅವಲಕ್ಕಿ ಏನು ಮಾಡ್ತಿದ್ದಿ ಅಂತಂದರು. ನಾನು ಚಪಾತಿ ಮಾಡಾಕತ್ತಿದ್ನಲ್ಲ, ಅವರು ಕರ್ಬೂಜದ ಹಣ್ಣು ತೊಗೊಂಬಂದಿದ್ರು. ಮೊನ್ನೆ ಎಲ್ಲ ತರಕಾರಿ ತೊಗೊಂಬಂದಾರ. ಆರಕ್ಕನ ಎದ್ದು ಹೋಗಿ ಅದನ್ನು ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಯಾಕಂದ್ರೆ ಬೆಳಿಗ್ಗೆ ಅದೆಲ್ಲ ತೆಗ್ದಿಡೋದು ಅದೆಲ್ಲ ಮಾಡಾಕತ್ತಿದ್ನೆಲ್ಲ, ಟೈಮ್ ಆಗುತ್ತೆ ಇನ್ನು ಅಂತ ಹೇಳ್ಬಿಟ್ಟು ಹಂಗೆ ಎಲ್ಲ ತರಕಾರಿನೂ ಸಪ್ರೇಟ್ ಸಪ್ರೇಟ್ ಮಾಡಿ ಬಾ ಬಾಕ್ಸಿಗೆ ಹಾಕೋದು ಬಾಕ್ಸಿಗೆ ಹಾಕಿ ಮತ್ತು ಕವರ್ಗೆಲ್ಲ ಹಾಕಿ ಫ್ರಿಜ್ನಾಗ ಎತ್ತಿಕ್ಕಿದ್ದೆ. ಈಗ ನೋಡ್ಬೋದು, ನಾನೀಗ ಬುತ್ತಿ ಕಟ್ಟಾಕತ್ತೀನಿ ನೋಡಿರಿ ನಮ್ಮ ಮನೆಯವ್ರಿಗೆ, ನಮ್ಮ ನಮಿತಾಗ ಇಬ್ಬರಿಗೆ ಬೀಟ್ರೂಟ್ ಪಲ್ಯ ಮತ್ತು ಚಪಾತಿ ಮಧ್ಯಾಹ್ನ ಊಟಕ್ಕೆ. ನಮಿತಾಗ ಸ್ನ್ಯಾಕ್ಸಿಗೆ ಕರ್ಬೂಜದ ಹಣ್ಣು ಹೆಚ್ಚಿ ಕೊಟ್ಟರು ನೋಡಿರಿ, ಅದನ್ನು ಹಾಕಿಡಾಕತ್ತೀನಿ. ಮನ್ಯಾಗ ಎಲ್ಲನೂ ಒಬ್ಬರೇ ಮಾಡಬೇಕು ಅಂದರೆ ಆಗೋದಿಲ್ಲ, ಪ್ರತಿಯೊಬ್ಬರು ಒಂದೊಂದು ಕೆಲಸ ಮಾಡಿದ್ರನ ಎಲ್ಲ ಬೇಗ ಬೇಗ ಕೆಲಸ ಆಕ್ಕವು. ಒಬ್ಬರೇ ಮಾಡಬೇಕು, ಅವರೇ ಮಾಡಬೇಕು, ಅವ್ರ ಕೆಲಸನ ಅವರೇ ಮಾಡಬೇಕು, ನಮ್ಮ ಕೆಲಸ ನಾವು ಮಾಡಬೇಕು, ನಾವ್ಯಾಕೆ ಅವ್ರ ಕೆಲಸ ಮಾಡೋಣ ಅಂತ ಹ್ಯಾವ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ ಫ್ರೆಂಡ್ಸ್. ಪ್ರತಿಯೊಂದು ಕೆಲಸನೂ ಎಲ್ಲರೂ ಹಂಚ್ಕೊಂಡು ಮಾಡಿದಾಗನ ಮನೇನೂ ಕೂಡ ಚೆನ್ನಾಗಿರುತ್ತೆ ಸಂಸಾರ, ಮತ್ತು ಯಾವುದೇ ಜಗಳ ಬರೋದಿಲ್ಲ, ಯಾವುದೇ ಮನಸ್ತಾಪ ಬರೋಲ್ಲ, ಮತ್ತು ಈಗೋ ಬರೋದಿಲ್ಲ. ಈಗೋ ಇತ್ತಪ್ಪ ಅಂತಂದರೆ ಯಾವುದು ಕೆಲಸ ಆಗಂಗಿಲ್ಲ ನೋಡಿರಿ ಸಂಸಾರದೊಳಗೆ. ಈಗೋ ಅನ್ನೋದು ಇರಬಾರ್ದು. ಈಗೋನ ಬಿಟ್ಟು ಜೀವನ ಮಾಡಿದ್ರನ ಅದು ಒಂದು ಒಳ್ಳೆಯ ಸಂಸಾರ ಆಗುತ್ತಾ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ನಾನು ಬುತ್ತಿ ಕಟ್ಟಿ ಮತ್ತು ನಮಿತಾಗ ಕಳಿಸ್ಬಿಟ್ಟು ಆಮೇಲೆ ಈಗ ರೂಮ್ ಅಂದರೆ ಅಡುಗೆ ಮನೆ ಕಸ ಗುಡಿಸ್ಕೊಂಡೆ. ಗುಡಿಸ್ಬಿಟ್ಟು ಅಲ್ಲಿ ಒಂದು ಸೈಡ್ ದಬ್ಬಿ ಮತ್ತೀಗ ಇದೊಂದು ರೂಮ್ ಗುಡಿಸ್ಕೊಳಕತ್ತೀನಿ. ಈಗಂತೂ ನನಗೆ ಕೆಲಸ ಭಾಳ ಈಸಿ ಆಗಾಕತ್ತೈತಿ ಫ್ರೆಂಡ್ಸ್, ಯಾಕಂದ್ರೆ ಒಂದೇ ರೂಮು, ಹಾಗಾಗಿ ಬೇಗ ಬೇಗ ಕೆಲಸ ಮಾಡ್ಕೊಂಬಿಡ್ಬೋದು. ಅದೇ ಡಬಲ್ ಬೆಡ್ರೂಮ್ ಆಯಿತು ಅಂತಂದ್ರೆ ಕೆಲಸ ಭಾಳ ಆಕ್ಕಿತ್ತು, ಕಸ ಗುಡ್ಸೋಕನ ಒಂದು ಅರ್ಧ ತಾಸು ಆಕ್ಕಿತ್ತು. ಈಗ ನೋಡಿರಿ ಕೈ ನೋವು ಬಂದ್ಬಿಟ್ಟಿತ್ತು, ಯಾಕಂದ್ರೆ ಒಂದು ಸೈಡ್ ಮಕ್ಕೊಂಡಿದ್ದು ಕೈ ನೋವು ಬಂದಿತ್ತು, ಅಥವಾ ಮೊಬೈಲ್ ಕೈಯಾಗ ಹಿಡ್ಕೊಂಡು ಎಡಿಟ್ ಮಾಡ್ತೀನಲ್ಲ ವೀಡಿಯೋ, ಅದಕ್ಕೇನಾದರೂ ನೋವು ಬಂದಿತ್ತು ಗೊತ್ತಿಲ್ಲ. ಕೈ ನೋವು ಬಂದಿತ್ತು ಮಾದೇವಿ ಅಂತ ನಮ್ಮ ತಂಗಿಗೆ ಹೇಳಾಕತ್ತಿದ್ದೆ. ಮಾತಾಡ್ಕೊಂತ ಕಸ ಗುಡ್ಸಾಕತ್ತಿದ್ದೆ. ನಾ ಕಸ ಗುಡಿಸ್ತಿರ್ತೀನಿ, ಆಕೆ ಎದುರು ಬಂದು ನಿಂದಿರ್ತಾಳೆ ನಮ್ಮ ನೋವೇ. ಅವ್ರ ಅಂಟಿ ಎಲ್ಲಿ ಹೊಕ್ಕಾಳ ಅಲ್ಲೆಲ್ಲ ಹಿಂದಿಂದ ಹೊಂಟಿದ್ಲು ನೋಡಿರಿ. ನಮ್ಮ ಎತ್ತರ್ವ ನೋಡಿರಿ ಹೆಂಗೆ ಆಟ ಆಡಕತ್ತಾನ. ಆ ಬೆಡ್ ಮೇಲೆ ಆ ಥರ ಮಾಡಿ ಮಾಡಿ ಬೀಳ್ತಾನೆ, ಅದ್ರ ಮೇಲೆ ಬೀಳೋದ ಕೆಳಗೆ ಬಿದ್ನ ಅಂದ್ರೆ ಅಷ್ಟೇ. ಫ್ರೆಂಡ್ಸ್ ನೋಡಿರಿ, ನಾನು ಪಾಪುಗೆ ಎತ್ಕೊಂಡು ಕುಂತಿದ್ದೆ, ಆಕಿ ಅವಲಕ್ಕಿ ಮಾಡಿ ತಾನು ತಿನ್ನಾಕತ್ತಾಳ ಹುಡ್ರಿಗೆ.
ಬೆಳಿಗ್ಗೆ ಚಪಾತಿ ತಿನ್ನಕ್ಕಾಗಲ್ಲ.
ಹಾಂ, ಅದಕ್ಕೆ ಅದಕ್ಕೆ ಅವಲಕ್ಕಿ ಮಾಡ್ಕೊಂಡ್ವಿ.
ಹೌದಲ್ಲ?
ಈಕಿ ನೋಡು ಅವ್ವ ಅಂತವಳು.
ಓಮ್ಮ.
ತಿನ್ನೋಳ್ ನೋಡು, ತಿನ್ಸಾಕ್ ಹೋದ್ರೆ.
ಹಾಂ, ಪಾಪು ಅಳಕತ್ತೈತೆ ಅಂತ ಹೇಳ್ತಾಳೇನು. ಹ್ಞೂ, ತಿನ್ನು ತಿನ್ನು, ಆಂಟಿ ಜೊತೆ ತಿನ್ನು, ಬರ್ತೀನಿ ನಾನು.
ಮನ್ ತಿಂದ್ಲು ಪಲಾವು.
ಹಾಂ, ಹಂಗೆ ಒಂದೊಂದು ದಿನ ತಿಂದ್ರೆ ಒಂದೊಂದು ದಿನ ತಿನ್ನಲ್ಲ.
ಹಾ.
ಹ್ಞೂ ಹ್ಞೂ ಅವ ಆಟ ಆಡಕತ್ತಾನಲ್ಲ ಅದಕ್ಕೆ.
ಹ್ಮ್.
ಎತ್ತು ತಿನ್ನಾನ. ನಾನು ಮುಖ ತೊಳ್ಕೊಂಬರ್ತೀನಿ, ತೊಳ್ಕೊಂಬಂದು ತಿನ್ನು. ಹ್ಞೂ ಹ್ಞೂ ಆಯಿತು.
ಹೋಗೋಗ್ ಟೈಮ್ ಹತ್ತಕ್ಕ. ಏಯ್ ಚೂ ಬಾರಲೆ ಬಾರೆ.
ಅಯ್ಯೋ,
ನೀರೇ ಹೊರಗೆ ಬೀಳಕತ್ತೈತದು. ಈ ಥರ ಹಾ ಹಿ ಹ್ಯಾ.
ತಿನ್ಲಾ? ವಿಡಿಯೋ ಮಾಡಕತ್ತೀನಿ. ಅಯ್ಯೋ.